ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದದ್ದು ಶ್ರೀ ನಾಗಯಕ್ಷಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಯುಗಾದಿ ದಿನ ಬೆಳಿಗ್ಗೆ ಬಂದೇನೆ. ಶ್ರೀ ನಾಗಯಕ್ಷಿ ಅಮ್ಮನ ದರ್ಶನವನ್ನು ಮಾಡೋಣ ಎನ್ನುವ ನಿಟ್ಟಿನಲ್ಲಿ ಬಂದೇನೆ. ಅದೇ ರೀತಿ ಯುಗಾದಿ ಅಂದರೆ ನಮಗೆ ಹೊಸ ವರ್ಷ ಶುರುವಾಗುವಂಥ ದಿವಸ ಇಂದು. ಇಂದು ದೇವಿಯ ನಾಗಯಕ್ಷಿ ಅಮ್ಮನವರ ಅನುಗ್ರಹವನ್ನು ಪಡೆದು ಯಶಸ್ಸು ಸಿಗಲಿ ನಮಗೆಲ್ಲರಿಗೂ, ನಮಗೂ ನಿಮಗೂ ಎನ್ನುವಂಥ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡೋಣ ಅಂತ ಬಂದೇನೆ. ಬನ್ನಿ ಹೋಗೋಣ, ಶ್ರೀ ದೇವರ ದರ್ಶನವನ್ನು ಮಾಡೋಣ, ಮಮತಾ ಮೇಡಮ್ ಅವರೊಂದಿಗೆ ಮಾತಾಡೋಣ. ಅದೇ ರೀತಿ ನಿಮಗೆಲ್ಲರಿಗೂ ಶ್ರೀ ದೇವಿಯ ನಾಗಯಕ್ಷಿ ಅಮ್ಮನವರ ಪೂಜೆಯನ್ನು ನಿಮಗೆ ತೋರಿಸ್ತೇನೆ. ಬನ್ನಿ ಹೋಗೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ, ನಿಮಗೆಲ್ಲರಿಗೂ ಪರಿಚಯ ಇದೆ ಅವ್ರನ್ನ, ಶ್ರೀಮತಿ ಮಮತಾ ಉಮೇಶ್ ಮೇಡಮ್ ಅವರು. ನಾನು ಹೊಸಾಳ ದೇವಸ್ಥಾನದಲ್ಲಿದ್ದೆ. ನೋಡಿ, ದೇವರ ಮೂರ್ತಿ ಕಾಣ್ತಿದೆ. ಯುಗಾದಿಯ ದಿನ ಇಂದು. ಯುಗಾದಿ ದಿನ ನಿಮಗೆಲ್ಲರಿಗೂ ಶುಭಾಶಯವನ್ನು ಕೋರಲಿ ಎನ್ನುವಂಥ ನಿಟ್ಟಿನಲ್ಲಿ ನಾನು ಮಮತಾ ಮೇಡಮ್ ಅವ್ರ ಹತ್ರ ಕೇಳ್ಕೊಳ್ತೇನೆ. ಮೇಡಮ್ ನಮಸ್ತೆ.
ನಮಸ್ತೆ. ಯುಗಾದಿ ಹಬ್ಬದ ಶುಭಾಶಯಗಳು ನಿಮಗೂ.
ಖಂಡಿತ, thank you.
ಹಾಗೆ ಅಮ್ಮನ ಭಕ್ತಾದಿಗಳು ಯಾರೆಲ್ಲ ಇದ್ದಾರೆ ಅವರಿಗೆಲ್ಲ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಈ ಮೂಲಕ ನಿಮ್ಮಲ್ಲೆಲ್ಲ ಈ ಮೂಲಕ ನಾನು ತಿಳಿಸ್ತಿದ್ದೇನೆ.
ಅಲ್ಲ, ಖಂಡಿತ ಆಗಲಿ ಮೇಡಮ್, ಆಗಲಿ. Thank you. ಏನು ಹೇಳಲಿಕ್ಕಿಲ್ಲ, ಭಾಳಷ್ಟು ವೀಡಿಯೋಗಳು ಮಾಡಿ ಆಗಿದೆ.
ಹೌದೌದೌದೇ, ತುಂಬ ದಿವಸ ಆಯಿತು.
ಅದೇ ಎಲ್ಲರೂ ತುಂಬ ದಿನ ಆಯ್ತು, ತುಂಬ ದಿನದ ನಂತರ ನೀವು ವೀಡಿಯೋದಲ್ಲಿ ಬಂದಿದ್ದೀರಿ.
ಹೌದು, ಹಾಂ,
ಆಗಲಿ madam, thank you, thank you madam.
ಒಳ್ಳೆಯದಾಗಲಿ ಸರ್ ನಿಮಗೂ, ನಿಮ್ಮ ಮಕ್ಕಳಿಗೂ, ಹೆಂಡತಿ ಮಕ್ಕಳಿಗೆ ಎಲ್ಲ ತಾಯಿದು ಅನುಗ್ರಹ ಸದಾ ಇರಲಿ.
ಆಗಲಿ, ಖಂಡಿತ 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 ಮೇಡಮ್, ಖಂಡಿತ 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 ಮೇಡಮ್.
ಯಾವಾಗಲೂ ದೇವಸ್ಥಾನಕ್ಕೆ ಬಂದು ಹೋಗಿ. ಆ ತಾಯಿಯ ಅನುಗ್ರಹ ನಿಮಗೂ ಇರಲಿ. ಧನ್ಯವಾದಗಳು ಸರ್.
ಧನ್ಯವಾದ, ಧನ್ಯವಾದ.
ಆತ್ಮೀಯ ವೀಕ್ಷಕರೇ, ನಾನಿಂದು ಬಂದದ್ದು ಶ್ರೀ ನಾಗಯಕ್ಷಿ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ. ಹೊಸಾಳದಲ್ಲಿರತಕ್ಕಂಥ ನಾಗಯಕ್ಷಿ ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಬಂದೇನೆ. ಅಮ್ಮನವರ ಪೂಜೆ ನಿಮಗೆ ತೋರಿಸಿದೆ. ಅದೇ ರೀತಿ ಒಂದು ಸುಂದರ ವಿಡಿಯೋ. ನಿಮಗೆಲ್ಲರಿಗೂ ಯುಗಾದಿ ಹಬ್ಬ ಶುಭ ತರಲಿ, ಶುಭವಾಗಲಿ. ಈ ಹೊಸ ವರ್ಷ ನಿಮಗೆಲ್ಲರಿಗೂ ಹೊಸ ಚೇತನವನ್ನು ನೀಡಲಿ, ಹೊಸ ರೀತಿಯ ಹುರುಪನ್ನು ನೀಡಲಿ, ಹೊಸ ರೀತಿಯ ಖುಷಿಯನ್ನು ನೀಡಲಿ ಎನ್ನುವಂಥ ಶುಭಾಶಯಗಳು ನಮ್ಮ ಚಾನಲ್ ಪರವಾಗಿ. ಅದೇ ರೀತಿ ಶ್ರೀ ನಾಗಯಕ್ಷಿ ಅಮ್ಮನವರ ಅನುಗ್ರಹ ನಿಮಗೆಲ್ಲರಿಗೂ ಇರಲಿ ಎನ್ನುವ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಮಾಡಿದ್ದೇವೆ. ಅದೇ ರೀತಿ ಎಲ್ಲರಿಗೂ ಪ್ರೀತಿಯ ಶುಭಾಶಯಗಳು, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ಭೇಟಿ ಆಗ್ತಾನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.